ಮಾವಿನಕಾಯಿ ಚಿತ್ರಾನ್ನ. ಮಾವಿನ ಮ್ಯಾಂಗೋ ದೋಸೆ. ನೆಕ್ಸ್ಟ್ ಏನು ತಗೊಳ್ಳೋಣ?
ಇದು ತಗೊಳ್ಳಿ ಫಸ್ಟು.
ಅಯ್ಯೋ ಸಾಕು, ನನ್ಗೆ ಈ ಕೈ ಎಲ್ಲ ತೊಳೆದಾಯ್ತು, ಮತ್ತೆ ಹುಟ್ಟಲ್ಲ. ಬನ್ನಿ.
ಬಾಯಿಗೆ ಹಾಕ್ತೀನಿ, ಇದನ್ನ ಬಿಡಿ, ಇರಿ.
ನನಗಿನ್ನೂ ಸೀಕರ್ಣಿ ಅದು ಐಸ್ ಕ್ರೀಮ್ ಎಲ್ಲ ಇದೆ, ಬನ್ನಿ ಎಲ್ಲ.
ಹಾಂ, ಶ್ರೀಖಂಡಿ ತಿನ್ನೋಣ. ಇದು ತಗೊಳ್ಳಿ, ಹೇಳ್ತೀನಿ.
ಬೇಡ ಸಾಕು, ಬನ್ನಿ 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 ಸಾಕು.
ಹ್ಞೂ. ಮಾಡ್ಬಿಡಿ, ಕೈಲೇನು ಮುಟ್ಬೇಕು ಅಂತೀರಿ, ತೊಂದರೆ ಇಲ್ಲ. ಶ್ರೀಖಂಡಿ ತಿನ್ನೋಣ, ತೊಂದರೆ ಇಲ್ಲ.
ಇದು ಬೇಡ.
ಮ್ಯಾಂಗೋ ಐಸ್ ಕ್ರೀಮ್ ಬೇಕಾದ್ರೆ ತಿನ್ನಿ.
ಮ್ಯಾಂಗೋ ಈಚೆ ಹೋಗೋಣ ಬನ್ನಿ. ಮ್ಯಾಂಗೋ ಸ್ಯಾಂಡ್ವಿಚ್ ಅಂತ, ಮ್ಯಾಂಗೋ ರೈಸ್ ಅಂತ.
ಬೇಕಾ ಮ್ಯಾಂಗೋ ರೈಸು? ಬರುತ್ತೆ, ಬೇಡ.
ಅವರೆಕಾಯಿ ಬೇಡ.
ಚಿತ್ರಾನ್ನ ಹುಳಿ ಇರುತ್ತೆ.
ಹಾಂ, ಮ್ಯಾಂಗೋ ಹೋಳಿಗೆ. ನಾವಿವಾಗ ಮಾವಿನಕಾಯಿ ಬಜ್ಜಿ ಟೇಸ್ಟ್ ಮಾಡಿದ್ವಿ. ನಾವು ಹುಡುಕ್ತಾ ಇದ್ವಿ ಯಾವ್ಯಾವ ಕೌಂಟ್ರ್ ಏನಿದೆ ಅಂತ, ಮತ್ತು ಯಾವುದು ಟೇಸ್ಟ್ ಮಾಡೋದು ಅಂತ ನೋಡ್ತೀವಿ. ಮ್ಯಾಂಗೋ ಹೋಳಿಗೆ, ಮ್ಯಾಂಗೋ ಹೋಳಿಗೆ ನೋಡೋಣ ಬನ್ನಿ. ಟೇಸ್ಟ್ ಮಾಡಬೇಕು ಏನು ಪಾರ್ಸಲ್ ತಗೊಂಡೋಗಿ ಮಾಡ್ತೀರಾ? ಇವಾಗ ಟೇಸ್ಟ್ ಮಾಡಿದ್ರಾ ಹೋಳಿಗೆ?
ಇಲ್ಲ ಇಲ್ಲ ಇಲ್ಲ, ಮಕ್ಳಿಗೆ ಇಲ್ಲಿ ಟೇಸ್ಟ್ ಮಾಡಾಯ್ತು, ಮನೆಗೆ ಮಕ್ಳಿಗೆ.
ಮಕ್ಕಳಿಗೆ ಮಾಡಿ ಹೇಗಿದೆ ಹೋಳಿಗೆ ಟೇಸ್ಟ್ ಹೇಳಿ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಪೂರಿ ಸೀಕರ್ಣಿ ಕೌಂಟ್ರ್ ಇದೆ, ಬನ್ನಿ ಇಲ್ಲಿ ಟೇಸ್ಟ್ ಮಾಡೋಣ.
ಪೂರಿ ಮಾಡ್ಕೊಟ್ಬಿಡ್ತೀರ?
ಅದು ಪೂರಿ ಒಳಗೆ
ಆಗ್ತಿಲ್ವಾ? ಕ್ಯಾಶ್ ಕೊಡ್ತೀನಿ.
ಜಿಲೇಬಿ ಕ್ಯೂ ತುಂಬ ಉದ್ದ ಇತ್ತು. ಸೊ ಹಾಗಾಗಿ ಅಲ್ಲಿ ಒಬ್ಬರು ನಮ್ಗೆ ಹೆಲ್ಪ್ ಮಾಡಿದರು, ಮೇಡಮ್ ನೀವು ಆಚೆ ಹೋಗಿ, ನಾವು ನಮ್ಮ ಜೊತೆಗೆ ನಿಮ್ಮದು ತಂದು ಕೊಡ್ತೀವಿ ಅಂತ. ಸೊ ಅವ್ರಿಗೆ ವೇಟ್ ಮಾಡ್ತಾ ಇದ್ದೀವಿ ಇಲ್ಲಿ ನಾವು. ನಿಮ್ಮ ಹೆಸರು?
ಮಿಥುನ್ ಅಂತ.
ಮಿಥುನ್. ಏನು ಟೇಸ್ಟ್ ಮಾಡಿದ್ರಾ ಇಲ್ಲಿ?
ನಿಪ್ಪಟ್ಟಾಯಿತು, ದೋಸೆ ಆಯಿತು, ಒಬ್ಬಟ್ಟು, ಆಮೇಲೆ ಆವಕಾಯಿ ಬಿರಿಯಾನಿ, ಬಜ್ಜಿ, ಆಮೇಲೆ ಐಸ್ ಕ್ರೀಮು, ಸಾಫ್ಟಿ, ಆಮೇಲೆ ಐಸ್ ಕ್ರೀಮು, ಐಸ್ ಕ್ರೀಮ್ ಬೇರೆ ಸಾಫ್ಟಿ ಬೇರೆ ಎರಡೂ ಇದೆ.
ನಿಪ್ಪಟ್ಟಾಯ್ತು, ದೋಸೆ, ಒಬ್ಬಟ್ಟು, ಓಕೆ ಓಕೆ, ಹಾಂ ಹಾಂ, ಅದು ಲಾಸ್ಟಿಗೆ ಅದು. ಹಾಂ, ಐಸ್ ಕ್ರೀಮ್. ಹೌದಾ?
ನೆಕ್ಸ್ಟ್ ಜ್ಯೂಸ್ ಇದೆ ಆದಮೇಲೆ ಫೈನಲ್.
ನಿಮ್ಗೆ ಯಾವ್ದು ಇಷ್ಟ ಆಯಿತು ಇದರಲ್ಲಿ?
ಒಬ್ಬಟ್ಟು.
ಒಬ್ಬಟ್ಟು. ಹಾಂ, ಆಲ್ಮೋಸ್ಟ್ ಎಲ್ಲರಿಗೂ ಒಬ್ಬಟ್ಟು.
ಒಬ್ಬಟ್ಟು ಆಮೇಲೆ ಬೇಲ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಬೇಲ್.
ಬೇಡ, ಚೆನ್ನಾಗಿದೆ ಅಲ್ಲ? ಓಕೆ, ನಾವು ಟೇಸ್ಟ್ ಮಾಡೋಣ ಅಲ್ಲಿ.
ಮಾಡಿ ಬೇಲ್.
ಅಲ್ಲಿ ಇಲ್ಲಿ ಮಾತಾಡು, ಇಲ್ಲಿ ಮಾತಾಡ.
ಆಯ್ ಪುಟ್ಟ, ಏನು ಟೇಸ್ಟ್ ಮಾಡಿದ್ಯಾ? ಐಸ್ ಕ್ರೀಮು.
ಅವರಮ್ಮ ಹೋಗಿದ್ದಾರೆ, ಜಿಲೇಬಿ ತರಕ್ ಹೋಗಿದ್ದಾರೆ ಅವರಮ್ಮ.
ಮಕ್ಕಳು ಐಸ್ ಕ್ರೀಮೇ. ಹಾಂ, ಜಿಲೇಬಿ ತುಂಬ ಕ್ಯೂ ಇದೆ.
ಹಾ, ಅಲ್ಲೇ ಹೋಗಿದ್ದಾರೆ.
ನಮ್ಮವರು ನಿಂತಿದ್ದಾರೆ ಅಲ್ಲೇ.
ಐಸ್ ಕ್ರೀಮ್ ಬೇಕಾ ದಿವಿತ್ ನಿನಗೆ? ಬೇಕಪ್ಪ?
ಐಸ್ ಕ್ರೀಮು ಬಾ, ನನ್ನ ಹತ್ರ ನಾ ಕೊಡಿಸ್ತೀನಿ ನಿಂಗೆ. ಹೋಗೋಣ.
ತೆಗಿ ಟೊಪ್ಪಿ ಸೆಕೆನ ಬಿಡು, ಹೋಗ್ಲಿ ಬಾ.
ಹ್ಞೂ, ಅಮೂಲ್ ಕ್ರೀಮ್ ಹಾಕ್ತಾರೆ, ಮತ್ತೇನು ಹಾಕ್ತಾರೆ?
ಅಷ್ಟು
ಇಲ್ಲ, ಸ್ಲೈಸ್ ಹಾಕ್ತಿದ್ದಾರೆ. ಆಯಿತು, ನಾವೀಗ ಮ್ಯಾಂಗೋ ಜ್ಯೂಸ್ ಕುಡ್ದಾಯ್ತು.
ಬೇಕಾದ್ರೆ ಅಲ್ಲಿ ನಿಂತ್ಕೊಂಡು ಹೇಳಿ ನೀವು, ಕ್ಯೂದಲ್ಲಿ ನಿಲ್ಲಕ್ಕಾಗಲ್ಲ ಅಷ್ಟು ಕ್ಯೂ ಇದೆ ಅಂತ.
ಅದೇ ಅದೇ, ಇಲ್ಲ ತುಂಬ ಸುಸ್ತಾಯಿತು. ನಾವು ಸುಮಾರು ತಿರುಗಾಡಿದ್ವಿ. ನಾವು ಕ್ಯೂ ಅನ್ ನಿಲ್ಲಕ್ಕೇ ತುಂಬ ಸುಸ್ತಾಯಿತು. ಒಂದೊಂದು ಕ್ಯೂ ಅಲ್ಲಿ ಒಂದೊಂದು ಗಂಟೆ ನಿಲ್ಲಬೇಕಾಗುತ್ತೆ. ಸೊ ಯಾಕೋ ಬೇಡ ಅಂತ ಅನ್ನಿಸ್ತು. ಸೊ ಓಕೆ, ನಾವು ಹಣ್ಣು ತೊಗೊಂಡು ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ ಆಲ್ರೆಡಿ. ಬಿಸಿಲಿಲ್ಲ ಅಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಅಡ್ಡಾಡಿ ತೋರಿಸೋಣ ಅಂತ ಇತ್ತು. ಸಾರಿ, ನಾನು ಇಷ್ಟು ತೋರ್ಸೋಕ್ಕಾಗುತ್ತೆ. ಓಕೆ, 250 kg. Okay,
ರಸ್ಪುರಿ.
ಮ್ಯಾಂಗೋ.
ನಮಗೆ ಯಾಕೋ ಇಲ್ಲಿ ಮ್ಯಾಂಗೋ ತೊಗೊಳ್ಳೋಣ ಅಂತ ಬಂದ್ವಿ, ತುಂಬ ಕಾಸ್ಟ್ಲಿ ಅನ್ನಿಸ್ತಾ ಇದೆ. 200, 250 ಅಂತ ಹೇಳ್ತಿದ್ದಾರೆ.
ಆಲ್ಫನ್ಸು ಒಳ್ಳೆ ಕ್ವಾಲಿಟಿ ಇದೆ,
ಬಾದಾಮಿ ಬಾದಾಮಿ
ಹಾಂ
ಒಳ್ಳೆ quality.
3 kilo 600.
ಹಾಂ, ಕ್ವಾಲಿಟಿ ಚೆನ್ನಾಗಿದೆ, ನಮಗೇನೋ ಕಾಸ್ಟ್ಲಿ ಅನ್ನಿಸ್ತು.
ಮಲ್ಲಿಗೆ ಇನ್ನು ಲೇಟ್, ಇನ್ನೂ 1 ಕಿಲೋ, 1 1 ಎಲ್ಲ ಎಲ್ಲ ಒಂದು
ಎಷ್ಟು?
3 kg 600.
3 ಕೆಜಿಗೆ 600.
ಅದೇ 200 kg ಆಯ್ತಲ್ಲ.
ಬಾದಾಮಿ ರೇಸಿಲ್ಲ.
ಹಾಂ.
ಯಾರಿಂದ ಹೊತ್ಕೊಂಡು ಹೋಗ್ತಾರೆ ಸುಮ್ಮನೆ.
ನಾವಿಲ್ಲೇ ಬರ್ಬೋದಿತ್ತು ನೋಡಿ, ಇಲ್ಲಿ ಗೊತ್ತಾ ಇಲ್ಲಿ ಎಷ್ಟು ಜಾಗ ಇದೆ ಅಂತ.
ಹಾಂ,
ಆರಾಮ್ ನಿಂತ್ಕೊಂಡು ಟೇಬಲ್ ಇದೆ ಕುತ್ಕೊಂಡು ತಿನ್ನಕ್ಕೆ.
100 ರುಪೀಸ್.
ಏನು ರೇಟ್ ಇದೆ?
ತಗೊಳ್ಳಿ. 50 ರುಪೀಸ್ ಕಮ್ಮಿ.
ಕರೆಕ್ಟ್ ಇದೆ, ಇಲ್ಲ ಕರೆಕ್ಟ್ ಹೇಳ್ತಾ ಇದ್ದೀನಿ.
ಏನು ರೇಟ್?
400-500 ma'am.
500ಗೆ 2.5 KG 500.
2.5 KG. ಹ್ಞೂ.
ಎಲ್ಲ ಅಷ್ಟೇ.
ಅಷ್ಟೇ. 500, 2.5 KG. 3 6, 3 9, 3 12 ಎಲ್ಲ ಐತೆ. ಅದು ಹ್ಞೂ 14 ಅಷ್ಟೇ.
14 ಪೀಸ್ ಬರುತ್ತೆ. ಇಷ್ಟೇ ಬರೋದು, ಕೆಳಗಡೆ ಏನಿಲ್ಲ.
ಎಷ್ಟು ಇಷ್ಟೇ 14 ಪೀಸ್.
400. ಹ್ಞೂ
ಯಾರು ಹೊತ್ಕೊಂಡು ಹೋಗ್ತಾರೆ ಸುಮ್ಮನೆ.
ಹ್ಞೂ. ಅಬ್ಬಾ, ಸುತ್ತಾಡಿ ಸುತ್ತಾಡಿ ನಾವು ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಜ್ಯೂಸ್ ಕುಡಿದ್ವಿ, ಮ್ಯಾಂಗೋ ಜ್ಯೂಸು. ಸುಮಾರು ಮಾವಿನ ಹಣ್ಣು ನೋಡೋಣ ಅಂತ ಬಂದ್ವಿ. ಸ್ವಲ್ಪ ಏನೋ ಕಾಸ್ಟ್ಲಿ ಅನ್ನಿಸ್ತು. ನೋಡೋಣ, ಇನ್ನು ಲಾಸ್ಟಿಗೆ ತೊಗೊಂಡು ಹೋಗೋದಾದರೆ ಹೋಗೋಣ, ಬೇಡ ಅನ್ನಿಸ್ತು ಯಾಕೋ. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ಓಕೆ, ಬಾಯ್ ಗೈಸ್. ಬನ್ನಿ, ಇವತ್ತೇ ಲಾಸ್ಟ್ ಡೇ ಇದೆ ಇದು. ಬನ್ನಿ, ಎಂಜಾಯ್ ಮಾಡಿ.